ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಏಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಎಷ್ಟು ಜನರು ವಾಗ್ದಾನ ಕೇಳ್ತಾರೆ ಪ್ರಿಯರೇ. ಅನೇಕರಿಗೆ ವಾಗ್ದಾನಗಳು ಶೇರ್ ಮಾಡುವಂತರಾಗಿರಿ. ಅನೇಕ ರೀತಿಯಾಗಿ ನೀವು ವಾಗ್ದಾನಗಳು ಶೇರ್ ಮಾಡುವುದರಿಂದ ದೇವರು ನಿಮ್ಮ ಕುಟುಂಬದಲ್ಲಿ ಇನ್ನೂ ಹೆಚ್ಚಾಗಿ ಆಶೀರ್ವದಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನಗಳನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮೊದಲನೇ ಪೇತ್ರನು ಮೊದಲನೇ ಅಧ್ಯಾಯ ಐದನೇ ವಚನ, ದೇವರ ಶಕ್ತಿಯು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮನ್ನು ಕಾಯುತ್ತದೆ, ನಿಮಗೆ ರಕ್ಷಣೆಯಾಗುವವರೆಗೂ ನಿಮ್ಮನ್ನು ಸುರಕ್ಷಿತವಾಗಿಡುತ್ತದೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ದೇವರ ಶಕ್ತಿಯು ನಮ್ಮ ನಂಬಿಕೆ ಮೂಲಕವಾಗಿ ನಮ್ಮನ್ನು ಕಾಯುತ್ತದೆ ಪ್ರಿಯರೇ. ದೇವರ ಶಕ್ತಿಯು ನಮ್ಮ ನಂಬಿಕೆಯಿಂದಲೇ ನಮ್ಮನ್ನು ಕಾಯುವಂತದಾಗಿದೆ ಪ್ರಿಯರೇ. ನಾವು ದೇವರ ಮೇಲೆ ಎಷ್ಟು ನಂಬಿಕೆ ಇಡ್ತೇವೆ ಪ್ರಿಯರೇ, ನಮಗೆ ಅನೇಕರು ಸಹಾಯ ಮಾಡ್ತಾರೆ, ಅನೇಕರ ಶಕ್ತಿಯಿಂದ ನಮ್ಮ ಜೀವನ ಸಾಗುವುದು, ಅನೇಕರು ನಮಗೆ ಅನೇಕ ರೀತಿಗೆ ಅನೇಕ ಶಕ್ತಿಗಳ ಮೂಲಕವಾಗಿ ನಾವು ಸಾಗ್ಬೋದು ಎಂಬುದಾಗಿ ನಾವು ಆಲೋಚನೆ ಮಾಡಬಾರ್ದು ಪ್ರಿಯರೇ. ಕೇವಲ ದೇವರ ಶಕ್ತಿಯಿಂದಲೇ, ನಮ್ಮ ನಂಬಿಕೆಯಿಂದಲೇ ದೇವರು ನಮಗೆ ಕಾಯುವಂತ ದೇವ್ರ ಪ್ರಿಯರೇ. ನಾವಿಟ್ಟಿರುವ ದೇವ್ರ ಮೇಲೆ ಪ್ರೀತಿ ನಂಬಿಕೆಯಿಂದಲೇ ನಮ್ಮನ್ನು ದೇವರ ಶಕ್ತಿ ನಮಗೆ ಕಾಯುವಂತದಾಗಿದೆ ಪ್ರಿಯರೇ. ಹಾಲೆಲೂಯಾ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ನೀವು ವಾಗ್ದಾನ ಮಾಡ್ತಿದ್ರು, ದೇವರ ಮೇಲೆ ನಂಬಿಕೆ ಇಡುವಂತರಾಗಿರ್ರಿ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಿಮ್ಮನ್ನು ಕಾಯ್ದು ಕಾಪಾಡುವಂತ ದೇವ್ರ ಪ್ರಿಯರೇ. ನಿಮಗೆ ರಕ್ಷಣೆ ಆಗುವವರೆಗೂ ನಿಮ್ಮನ್ನು ಸುರಕ್ಷಿತವಾಗಿಡುತ್ತದೆ. ನಿಮ್ಮನ್ನು ರಕ್ಷಣೆ ಆಗಿರುವವರೆಗೂ ನಿಮ್ಮನ್ನು ಸುರಕ್ಷಿತವಾಗಿಡುತ್ತದೆ. ನಾವು ದೇವರ ವಾಕ್ಯಗಳನ್ನು ಕೇಳಿಕೊಂಡು ದೇವರ ಚಿತ್ತದಲ್ಲಿ ನಡೆಯುವಂತೆ, ದೇವರ ಮೇಲೆ ನಂಬಿಕೆ ಇಡುವಂತೆ, ನಾವು ಯಾವಾಗ ದೇವರಿಗೆ ರಕ್ಷಣೆ ಆಗಿರ್ತೀವೋ ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ಆತ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವ್ರ ಪ್ರಿಯರೇ. ಆತ ನಮಗೆ ಸುರಕ್ಷಿತವಾಗಿಡುವಂತ ದೇವರು. ಹಾಲೆಲೂಯ. ನಮ್ಗೆ ಯಾವ ಕೇಡು ಗಣಾಂತರಗಳು ನಮಗೆ ತ ನಮಗೆ ಉಂಟಾಗದೆ, ಯಾವುದು ಸಮಸ್ಯೆಗಳು ನಮಗೆ ಉಂಟಾಗದೆ, ಯಾವುದೇ ದುರಾತ್ಮ ಶಕ್ತಿಗಳನ್ನು ನಾವು ಬಲಹೀನತೆ ಆಗಲ್ದೆ ನಾವು ದೇವರು ನಮಗೆ ಸುರಕ್ಷಿತವಾಗಿ ಕಾಯ್ದು ಕಾಪಾಡುವಂತ ದೇವರು. ಹಾಲೆಲೂಯ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ನೀವು ದೇವರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ನಿಮ್ಮ ಕುಟುಂಬದಲ್ಲಿ ಅನೇಕ ಬಲಹೀನ ಸ್ಥಿತಿಗಳು, ಅನೇಕ ದುರಾತ್ಮ ಶಕ್ತಿಗಳ ನಿಮ್ಮ ಜೀವನವನ್ನು ಎಲ್ಲವರಿಗೆ ಎಲ್ಲ ನಶಿಸಿ ಹೋಗುವಂತ ಸ್ಥಿತಿಯಲ್ಲಿ ನೀವು ಜೀವಿಸ್ತಾ ಇರ್ಬೋದು ಪ್ರಿಯರೇ. ಆದ್ರೆ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನೀವು ಜೀವಿಸುವಂತರಾಗಿರಿ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಗಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರ ಶಕ್ತಿಯಿಂದಲೇ ಆ ನಮ್ಮ ನಾವಿಟ್ಟಿರೋ ನಂಬಿಕೆಯಿಂದಲೇ ದೇವರು ನಮ್ಗೆ ಕಾಯುವಂತ ದೇವರು, ನಮಗೆ ನಾವು ರಕ್ಷಣೆಯಿಂದಲೇ ಆತ ನಮ್ಮನ್ನು ಕಾಯ್ ನಮಗೆ ಸುರಕ್ಷಿತವಾಗಿ ಕಾಯ್ದು ಕಾಪಾಡುವಂತ ದೇವರು ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ಆತನ ಶಕ್ತಿಯಿಂದ ನಮ್ಮನ್ನು ನಡೆಸಿ, ನಮ್ಮನ್ನು ಕಾಯ್ದು ಕಾಪಾಡಿ, ನಮ್ಮನ್ನು ಸುರಕ್ಷಿತವಾಗಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮನ್ನು ಕಾಯ್ದು ಕಾಪಾಡಿ ನಮ್ಮನ್ನು ಆಶ್ರಯಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನ ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರು ನೀವಾಗಿರಿ ತಂದೆ. ಎಷ್ಟು ಜನರು ಕುಟುಂಬದಲ್ಲಿ ಬಲಹೀನ ಸ್ಥಿತಿಗಳು, ಯಾವುದೊಂದು ಸಮಸ್ಯೆಗಳು ಇದ್ದಂತ ಸ್ಥಿತಿಗಳು, ಅನಾರೋಗ್ಯ ಇದ್ದಂತ ಸ್ಥಿತಿಯಲ್ಲಿ, ಯಾವುದೇ ಒಂದು ಸ್ಥಿತಿ ಅವರಿಗೆ ಸೈತಾನ್ ಶೋಧನೆ ಬಂಧಿಸಲ್ಪಡ್ತಾ ಇದ್ರು ತಂದೆ. ಆದ್ರೆ ನೀವು ಹೇಳ್ತಿದ್ರು ಪ್ರಭಾ, ನನ್ನ ಮೇಲೆ ನಂಬಿಕೆ ಇಡುವಂತರಿಗೆ ನಾನು ಸುರಕ್ಷಿತ ಕಾಯ್ದು ಕಾಪಾಡುವೇನೆ ಎಂಬುದಾಗಿ ತಿನ್ನ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಈ ವಾಗ್ದಾನ ಮೂಲಕ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಇವ್ರು ಕಾಯ್ದು ಕಾಪಾಡಿ ಅವ್ರಿಗೆ ನೀವೇ ರಕ್ಷಿಸಲ್ಪಡುವಂತ ದೇವ್ರು ನೀವಾಗಿರ್ತಂದೆ. ಅವ್ರು ಇದ್ದಂತ ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ, ಸಾಲದಿಂದ ಬಿಡುಗಡೆ ಮಾಡ್ರಿ, ಕೋರ್ಟ್ ಕೇಸಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಈ ಕ್ಷಣ ಮುಂಜಾನೆ ಸಮಯದಲ್ಲಿ ತಂದೆ ಈ ವಾಗ್ದಾನ ಮೂಲಕ ಇವ್ರ ಕುಟುಂಬದಲ್ಲಿ ಅದ್ಭುತ ರೀತಿಯಾಗಿ ಆಶ್ರಯಿಸಿ ಬಲಪಡಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.